ಹಾಯ್ ಎಲ್ಲರಿಗೂ. ಬೆಳಗ್ಗೆ ಒಂದು ಸ್ವಲ್ಪ ಕೆಲಸನ ಮುಗಿಸ್ಕೊಂಡು ದಾಸವಾಳ ಸಿಕ್ಕಿತು, ಹಾಗೆ ಹೇರ್ ಕೇರ್ಗೋಸ್ಕರ ಅದನ್ನು ಕೊಯ್ಕೊಂಡೆ. ದಾಸವಾಳ ತುಂಬ ಬೆನಿಫಿಟ್ಸ್ ಇದೆ, ಕಷಾಯ ಮಾಡಿ ಕುಡಿತಾರೆ, ಹಾಗೆ ಹೇರ್ಗೂ ತುಂಬ ಒಳ್ಳೆಯದು, ಶೈನಿ ಹಾಗೆ ಕೂದಲನ್ನು ಚೆನ್ನಾಗಿ ಇರಲಿಕ್ಕೆ ಇದು ಹೆಲ್ಪನ್ನು ಮಾಡ್ತದೆ. ನಮ್ಮೂರಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಮಳೆ ಶುರುವಾಗಿತ್ತು, ಹಾಗೆ ಹೊರಗೆ ಹೋಗುವ ಅಂತ ಪ್ಲ್ಯಾನ್ ಮಾಡಿದೆ, ಗುಡ್ಡದ ಕಡೆ ಹೋಗುವ ಅಂತ. ಬನ್ನಿ, ಕೆಲವು medicinalplants ಹಾಗೆ ಫ್ರೂಟಿನ ಗಿಡ ಉಂಟು, ಅದನ್ನು ನಿಮಗೆ ತೋರಿಸ್ತೇನೆ. ಇದು ನಮ್ಮ ಮನೆಯ ಮೇಲಿನ ಟಾಪ್ ವ್ಯೂ. ಆ ಕಡೆ ನೋಡಿದರೆ ಕೆಲಿಂಜದ ಕಲ್ಮಲೆ ಕಾಣ್ತದೆ. ನಮ್ಮ ಮನೆ ಸುತ್ತ ಫುಲ್ ಗ್ರೀನ್ ಉಂಟಾಯ್ತಾ. ಇದು ನಾವು ಅಡಿಕೆ ಹಾಕುವ ಅಂಗಳ. ಇದು ಪೂರ ನಮ್ಮ ಗುಡ್ಡ. ಇದರಲ್ಲಿ ಮಾವಿನ ಹಣ್ಣಿನ ಮರ ಉಂಟು, ಹಾಗೆ ಗೇರು ಬೀಜದ ಮರ ಕೂಡ ತುಂಬಾನೇ ಉಂಟು. ಬೆಳಿಗ್ಗೆ ಬೆಳಿಗ್ಗೆನೆ ಮಳೆ ಬರಲಿಕ್ಕೆ ಶುರುವಾಗಿದೆ. ಇದು ಮಾವಿನಕಾಯಿ, ಮಾವಿನಕಾಯಿ ಕೂಡ ಆಗಿದೆ. ಈಗ ಒಂದು ಸ್ವಲ್ಪ ಮರ ಜಾಸ್ತಿ ಆಗಿದೆಲ್ಲ, ಅದಕ್ಕೆ ಮಾವಿನ ಹಣ್ಣು ಕಡಿಮೆ. ಇಲ್ಲದಿದ್ದರೆ ನಮಗೆ ತುಂಬ ಬಟ್ಟಿಯಲ್ಲೆಲ್ಲ ಸಿಕ್ತಿತ್ತು. ನಾವು ಈ ಮಾವಿನ ಹಣ್ಣಿಗೆ ಎಂತ ಫರ್ಟಿಲೈಸರ್ ಎಂತ ಹಾಕುವುದಿಲ್ಲ, ಆದ ಹಾಗೆ ಕೊಯ್ದು ಹಣ್ಣಾದರೆ ತಿನ್ನುವುದು. ಮೊದಲು ತುಂಬ ಆಗ್ತಿತ್ತು, ಮರ ಎಲ್ಲ ಅಷ್ಟೊಂದು ಇರಲಿಲ್ಲಲ್ಲ, ಈಗ ಮರ ಬೆಳೆದು ಇದಕ್ಕೆ ಅಷ್ಟೊಂದು ಬಿಸಿಲು ಸಿಗುವುದಿಲ್ಲ, ಹಾಗೆ ಮಾವಿನ ಹಣ್ಣೆಲ್ಲ ಆಗೋದು ತುಂಬ ಕಡಿಮೆ ಆಗಿದೆ. ಆಗ ಮಳೆ ಬರ್ತಾ ಇತ್ತಲ್ಲ, ಈಗ ವಾಪಸ್ ಮಳೆ ಹೋಯಿತು, ಫುಲ್ ಮೋಡ ಬಂದಿದೆ, ಇನ್ನೂ ಕೂಡ ಮಳೆ ಬರುವಂಥ ಚಾನ್ಸ್ ಉಂಟು. ಮಳೆ ಬರುವ ಮೊದಲು ಒಂದು ಬೇಗ ರೌಂಡ್ ಹಾಕಿ ಬರುವ. ನಮ್ಮ ಮನೇಲಿ ಚಿಕ್ಕದು ಕೂಡ ಗಿಡ ನೆಟ್ಟಿದ್ವಿ, ತುಂಬ ವರ್ಷ ಆಯಿತು. ಬಟ್ ಒಂದು ಎರಡು ವರ್ಷದಿಂದ ಚಿಗುರು ಹೋಗಲಿಕ್ಕೆ ಶುರುವಾಗಿದೆ. ನೀವು ನೋಡ್ಬೋದಲ್ಲ, ಸಣ್ಣ ಸಣ್ಣ ಚಿಕ್ಕು. ತುಂಬ ಗಿಡ ತುಂಬ ಕಾಯಿ ಉಂಟು, ಗೊತ್ತಿಲ್ಲ ಎಷ್ಟು ಉಳಿತದೆ ಉಳಿಯೋದಿಲ್ಲ ಹೇಳಿ. ಬಟ್ ಒಂದೆರಡು ಮೂರು ಸಿಕ್ಕಿದೆ ನಮಗೆ. ಇದು ಕಾಡಲ್ಲಿ ನೆಟ್ಟದಲ್ಲ, ಹಾಗೆ ಬೇರೆ ಮರ ಎಲ್ಲ ಎತ್ತರ ಆಗಿ ಇದಕ್ಕೆ ಸರಿ ಬಿಸಿಲು ಸಿಗದೆ ಅಷ್ಟು ಫಲ ಕೊಡಲಿಲ್ಲ ನಮಗೆ. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇದು ಹಲಸಿನ ಹಣ್ಣಿದು, ಬರಿಕೆ ಹಲಸಿನ ಹಣ್ಣು. ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡುವಾಗ ತುಳುವೆ ತೋರಿಸಿದೆ. ಇದು ಬರಿಕೆ ಆಯಿತು, ಸ್ವಲ್ಪ ಗಟ್ಟಿ ಇರ್ತದೆ, ತಿನ್ನಲಿಕ್ಕೆ ಚಂದ ಆಗ್ತದೆ. ತುಳುವೆ ಅಂತ ಹೇಳಿದರೆ ಸ್ಮೂತ್ ಇರ್ತದೆ, ತಿಂಡಿ ಮಾಡಲಿಕ್ಕೆಲ್ಲ ತುಂಬ ಚಂದ. ಮಳೆ ಬರಲಿಕ್ಕೆ ಶುರುವಾಗುವಾಗ ಹಲಸಿನ ಸೀಸನ್ ಅಂತಲೇ ಹೇಳ್ಬೋದು, ತುಂಬ ಚಂದ ಆಗ್ತದೆ ತಿನ್ನಲಿಕ್ಕೆ ಸಹ. ಇದು ನಮ್ಮ ತೋಟ ಆಯಿತಾ. ಆಲ್ಮೋಸ್ಟ್ ನಮ್ಮ ಮನೆಯ ಸುತ್ತ ತೋಟವೇ ಇರುವುದು. ಈಗ ನಮ್ಮ ಗುಡ್ಡದಲ್ಲಿ ತರಗೆಲೆ ಪೂರ ಆಗಿದೆ, ಅಂದರೆ ಸ್ವಲ್ಪ ಬಲ್ಲೆ ಎಲ್ಲ ಬಂದಿದೆ. ಬಟ್ ಇಲ್ಲಿ ನಾವು ವರ್ಷಕ್ಕೊಮ್ಮೆ ಇದನ್ನು ಕ್ಲೀನ್ ಮಾಡಿಸ್ತೇವೆ. ನಾವು ತುಳುವಲ್ಲಿ ಬಜಕುರೆ ಅಂತ ಹೇಳ್ತೇವೆ. ಇದನ್ನೆಲ್ಲ ಕಲೆಕ್ಟ್ ಮಾಡಿ ಈ ಗೊಬ್ಬರ ಮಾಡಲಿಕ್ಕೆ ನಾವು ಯೂಸ್ ಮಾಡ್ತೇವೆ. ಗೊಬ್ಬರಕ್ಕೆ ಈ ತರಗೆಲೆಯನ್ನು ಹಾಕಿ ಮತ್ತು ಸೆಗಣಿಯನ್ನೆಲ್ಲ ಹಾಕಿದರೆ ತೋಟಕ್ಕೆ ಗೊಬ್ಬರ ಆಗ್ತದೆ. ಅದು ಕೂಡ ನಮ್ಮ ಮನೆಯಲ್ಲಿ ದೊಡ್ಡ ಗುಂಡಿ ಉಂಟಾಯ್ತಾ. ಇದು ನಾನು ವೀಡಿಯೋ ಮಾಡಿದ್ದೆಲ್ಲ, ಎಂತ ಇದು ಚಂದನದ ಗಿಡ, ಇಷ್ಟು ದೊಡ್ಡಾಗಿದೆ. ಎರಡು ಗಿಡ ಇತ್ತು, ಬಟ್ ಇವಾಗ ಇರೋದು ಒಂದೇ ಗಿಡ, ಮತ್ತೊಂದು ಗಿಡ ಸತ್ತೋಯ್ತು. ಈ ಗಿಡವನ್ನು ಚಂದ ನಾವು ಹಾಳಾಗದ ಹಾಗೆ ನೀರು ಬೀಳುವಲ್ಲೇ ಈ ಗಿಡವನ್ನು ನೆಟ್ಟಿದ್ದೇವೆ. ಇದು ತುಂಬ ಔಷಧಿ ಇರುವಂತಹ ಗಿಡ. ನಾನು ಇನ್ನೊಂದು ಗಿಡವನ್ನು ನಿಮಗೆ ತೋರಿಸ್ತೇನೆ, ಅದು ತುಂಬ ಜನರಿಗೆ ಗೊತ್ತಿರಲಿಕ್ಕಿಲ್ಲ.
ಕಜ್ಜಿ ಇರ್ಬೋದು, ತುರಿಕೆ ಇರ್ಬೋದು, ಅದಕ್ಕೆ ಇದರ ಬೇರನ್ನು ಹಾಕ್ತಾರಂತೆ. ಇದು ನನಗೆ ಅಮ್ಮ ಹೇಳಿದ್ದು. ಇದೇ ಏಕನಾಯಕದ ಗಿಡ, ಏಕನಾಯಕ ಅಂತ ಕರಿತೇವೆ ಇದಕ್ಕೆ. ಇದರ ಬೇರನ್ನುಂಟಲ್ಲ ಅರ್ದು ಈ ಕಜ್ಜಿ ತುರಿಕೆಗೆ ಇದನ್ನು ಯೂಸ್ ಮಾಡೋದಂತೆ. ಬಟ್ ತುಂಬ ಮರದ ನಡುವೆ ನೋಡುವಾಗ ಈ ಗಿಡವನ್ನು ನನಗೆ ಸತ್ಯ ಪತ್ತೆ ಹಚ್ಚಲಿಕ್ಕೆ ತುಂಬ ಕಷ್ಟ ಉಂಟು. ಅಮ್ಮ ಹೇಳಿದ್ದಕ್ಕೆ ನನಗೆ ಇದು ಗೊತ್ತಾಯಿತು. ಸಾಧಾರಣ ಎಲ್ಲಿ ಕೂಡ ಸಿಗುವುದಿಲ್ಲ ಇದು, ಕೆಲವು ಕಡೆ ನೋಡಲಿಕ್ಕೆ ಸಿಗ್ತದೆ. ಬಟ್ ನಮ್ಮ ಮನೇಲಿ ಒಂದೆರಡು ಮೂರು ಗಿಡ ಸಿಕ್ಕಿತು ನಮಗೆ. ಇದು ಪೂರ ಗುಡ್ಡ ಆಯಿತಾ, ಗುಡ್ಡದಲ್ಲಿ ಮರ, ನಾವೆಂತ ಮಾಡಲಿಲ್ಲ, ಹಾಗೆ ಇರಲಿ ಅಂತ ಹೇಳಿ. ಅಂದರೆ ಗೊಬ್ಬರ ಎಲ್ಲ ಮಾಡಲಿಕ್ಕೆ ಈ ತರಗೆಲೆ ಬೇಕಲ್ಲ, ಅದಕ್ಕೋಸ್ಕರ ಹಾಗೆ ನಾವು ವರ್ಷಕ್ಕೊಮ್ಮೆ ಕ್ಲೀನ್ ಮಾಡೋದು. ನಾನು ಇನ್ನೊಂದು ಔಷಧಿದು ಗಿಡ ತೋರಿಸ್ತೇನೆ, ಅದರದ್ದು ಕೂಡ ನಾನು ವಿಡಿಯೋ ಮಾಡಿದ್ದೆ. ಬೇಂಗದ ಮರ ಹೇಳಿ ಕೇಳಿದ್ದೀರಾ ಇಲ್ವಾ ಗೊತ್ತಿಲ್ಲ, ನಾನೀಗ ತೋರಿಸ್ತೇನೆ. ಅದರ ತೊಗಟೆಯನ್ನು ಯೂಸ್ ಮಾಡಿಕೊಂಡು ನಾವು ಕಷಾಯವನ್ನು ಮಾಡೋದು. ಇದೇ ಅದು ಬೇಂಗದ ಮರ. ಇದು ಕೂಡ ನಮ್ಮ ಗುಡ್ಡದಲ್ಲಿ ಉಂಟು. ಅದೆಂತಕ್ಕೆ ಯೂಸ್ ಮಾಡೋದು ಅಂತ ಹೇಳಿದರೆ, ಈ ಬೆನ್ನು ನೋವು, ಸೊಂಟ ನೋವು ಈ ಥರ ಇರ್ತದಲ್ಲ, ಈ ಗ್ಯಾಸ್ಟ್ರಿಕ್ ಆಗುವಂಥದ್ದು, ಅದಕ್ಕೆ ಇದರ ಕಷಾಯವನ್ನು ಮಾಡಿ ಕುಡಿಯೋದು. ಇದರ ತೊಗಟೆ ಉಂಟಾಯ್ತಾ, ನಾನೀಗ ತೋರಿಸ್ತೇನೆ. ಇದು ತೊಗಟೆ, ಇಲ್ಲಿಂದ ನಾವು ಅದನ್ನು ತೆಗೆದು ಅದನ್ನು ಕಷಾಯ ಮಾಡಿ ಈ ಜೀರಿಗೆಯೊಟ್ಟಿಗೆ ಕಷಾಯ ಇಡೋದು. ಈಗ ದೊಡ್ಡ ಮರ ಆದರೆ ಉಂಟಲ್ಲ, ಅದರ ತೊಗಟೆ ತೆಗೆಯುವಾಗ ಅದರಲ್ಲಿ ರಕ್ತದ ಥರ ಬರಲಿಕ್ಕೆ ಶುರುವಾಗ್ತದೆ. ಇದು ಅದರ ಐಡೆಂಟಿಫಿಕೇಷನ್ ಮಾಡೋದು. ರಕ್ತ ಬರಲಿಕ್ಕೆ ಶುರುವಾದರೆ ಮತ್ತು ಎಲೆ ನೋಡ್ಕೊಳ್ಬೇಕು ಯಾವುದು ಅಂತ ಹೇಳಿ, ಅದನ್ನು ನೋಡಿ ಅದರ ತೊಗಟೆಯನ್ನು ತೆಗೆದು ಒಣಗಿಸಿ ಆಮೇಲೆ ಚಂದ ಜಜ್ಜಬೇಕು. ಜೀರಿಗೆಯೊಟ್ಟಿಗೆ ಹಾಗೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಬೋದು. ಇಟ್ಟು ಕಷಾಯವನ್ನು ಮಾಡಿ ಕುಡಿಯೋದು ತುಂಬ ಒಳ್ಳೆಯದು. ಬೆನ್ನು ನೋವಿರ್ಬೋದು, ಸೊಂಟ ನೋವಿರ್ಬೋದು, ಬೇಗ ಕಡಿಮೆ ಆಗ್ತದೆ. ನನ್ನ ಮನೆಯಲ್ಲಿ ಸಹ ಕುಡಿತಾರೆ ಇದನ್ನು ಮಾಡಿ. ಇದರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಎಕೇಶಿಯಾ ಇರ್ಬೋದು, ಸಾಗುವಾಣಿ, ಹೀಗೆ ತುಂಬ ಮರ ಉಂಟು ನಮ್ಮ ಗುಡ್ಡದಲ್ಲಿ. ಮೊದಲೆಲ್ಲ ಈ ಬೇರೆ ಮರ ಎಲ್ಲ ಸ್ವಲ್ಪ ಸಣ್ಣ ಸಣ್ಣ ಇತ್ತಲ್ಲ, ಹಾಗೆ ಈ ಗೇರು ಬೀಜದ ಮರ ಹಾಗೆ ಮಾವಿನ ಮರ ಒಂದು ಸ್ವಲ್ಪ ಎತ್ತರಕ್ಕಿತ್ತು. ಹಾಗೆ ಬಿಸಿಲೆಲ್ಲ ಚಂದ ಬಿದ್ದು ತುಂಬ ಮಾವಿನ ಹಣ್ಣು ಬಟ್ಟಿ ಬಟ್ಟಿ ಸಿಗ್ತಾಯಿತ್ತು. ಹಾಗೆ ಗೇರು ಬೀಜ ಕೂಡ ಉಂಟಲ್ಲ, ತುಂಬ ಆಗ್ತಾಯಿತ್ತು. ಬಟ್ ಇವಾಗ ನಮಗೆ ಸಿಗ್ತಾಯಿಲ್ಲ, ಅಂದರೆ ಬೇರೆ ಮರ ದೊಡ್ಡ ಆಗಿದೆಲ್ಲ, ಅದಕ್ಕೋಸ್ಕರ ಇದರಲ್ಲಿ ಈಗ ಫಲ ತುಂಬ ಕಡಿಮೆ ಆಗಿದೆ. ನೀಲಂ ಹೀಗೆ ತುಂಬ ಮರ ವೆರೈಟಿ ಉಂಟು ನಮ್ಮ ಮನೆಯಲ್ಲಿ. ಮೊದಲು ಮಳೆ ಬರುವ ಟೈಮಲ್ಲಿ ಈ ಮಾವಿನ ಹಣ್ಣಿರ್ಬೋದು, ಗೇರಿನ ಆ ಬೀಜ ಇರ್ಬೋದು, ಅದನ್ನೆಲ್ಲ ಕೊಯ್ಯೋದಾದ್ರೆ ತುಂಬ ಖುಷಿ ಆಯಿತಾ. ಮನೆಯವರು ಪೂರ ಹೋಗುದು ಕೊಯ್ಲಿಕ್ಕೆ. ಬಟ್ ಇವಾಗ ಮಾವಿನ ಹಣ್ಣು ನಾಲ್ಕೈದು ಸಿಗ್ತದಷ್ಟೇ. ಹಾಗೆ ಗೇರು ಬೀಜ ಕೂಡ ಹಾಗೆ ನಮಗೆ ಈಗ ತುಂಬ ಸಿಗುವುದಿಲ್ಲ, ಇವಾಗ ತುಂಬ ಕಡಿಮೆ ಆಗಿದೆ ಆಗೋದು ಸಹ. ಮತ್ತು ಈ ಗುಡ್ಡದಲ್ಲೆಲ್ಲ ಉಂಟಲ್ಲ ಈ ಗೆದ್ದಲು ಹುತ್ತ ಕಟ್ಟೋದುಂಟು, ನೋಡಿರ್ತೀರ ನೀವು. ಇದು ಗೆದ್ದಲಿನ ಹುತ್ತ, ಬಟ್ ಹೇಳಲಿಕ್ಕಾಗೋದಿಲ್ಲ, ಹಾವು ಸಹ ಇರ್ತದಂತೆ. ಆದರೆ ಒಂದ್ಸಲ ಅಪ್ಪ ಇದರಲ್ಲಿ ನಾಗರ ಹಾವು ನೋಡಿದಾರಂತೆ, ಅದಕ್ಕೋಸ್ಕರ ನಾವು ಈ ಹುತ್ತವನ್ನು ಎಂತ ಸಹ ಮಾಡಲಿಲ್ಲ, ಹಾಗೆ ಬಿಟ್ಟಿದ್ದೇವೆ. ತುಂಬ ಹುತ್ತ ಉಂಟಾಯ್ತಾ ನಮ್ಮ ಗುಡ್ಡದಲ್ಲಿ, ಹೇಳಲಿಕ್ಕಾಗೋದಿಲ್ಲ. ಅಂದರೆ ಅದು ಆಶ್ರಯಕ್ಕೋಸ್ಕರ ಬಂದು ಕುತ್ಕೊಳ್ಳಿಕ್ಕೂ ಸಾಕು. ಬಟ್ ಇದು ಕಟ್ಟುದು ಮಾತ್ರ ಈ ಗೆದ್ದಲುಂಟಲ್ಲ ಅದು ಕಟ್ಟುದು.
ಈ ಹುತ್ತದ ಮಣ್ಣನ್ನು ಸಹ ಕೆಲವರು ಯೂಸ್ ಮಾಡ್ತಾರೆ, ಅಂದರೆ ಈ ಮುಲ್ತಾನ್ ಮಿಟ್ಟಿಯಲ್ಲಿ ಯೂಸ್ ಮಾಡ್ತಾರಂತೆ, ನನಗೆ ಗೊತ್ತಿಲ್ಲ ಸತ್ಯ. ಮತ್ತು ಈ ಅಸ್ತ್ರ ಒಲೆ ಮಾಡ್ತಾರಲ್ಲ, ಅದಕ್ಕೆ ಈ ಹುತ್ತದ ಮಣ್ಣನ್ನೇ ಬಳಸೋದಾಯ್ತಾ. ಹುತ್ತದ ಮಣ್ಣು ಮಿಶ್ರಣ ಮಾಡಿ ಅಸ್ತ್ರ ಒಲೆಯನ್ನು ಕೂಡ ಮಾಡ್ತಾರೆ. ಸೊ ನಮ್ಮ ಗುಡ್ಡದಲ್ಲಿ ತುಂಬ ಉಂಟು ಹುತ್ತ, ಇಂಥದ್ದು ದೊಡ್ಡ ದೊಡ್ಡದು ಎಷ್ಟು ಕೂಡ ಉಂಟು. ಅಂದರೆ ವರ್ಷಕ್ಕೆ ಈ ಸೊಪ್ಪನ್ನೆಲ್ಲ ಕಡಿಯುವಾಗ ಕ್ಲೀನ್ ಮಾಡ್ತೇವೆ ಅಷ್ಟೇ, ಆದರೆ ಹುತ್ತವನ್ನು ನಾವು ಎಂತ ಸಹ ಮಾಡುವುದಿಲ್ಲ. ಇದು ಕೂಡ ಒಂದು ಸಣ್ಣದು. ಇಲ್ಲಿ ನಿಮಗೆ ಒಂದು ಕಲ್ಲು ಕಾಣ್ತದಾ? ಇದರಲ್ಲಿ ಎಂತ ಗೊತ್ತುಂಟಾ, ದೊಡ್ಡ ಕಲ್ಲಾಯ್ತು ಅದು. ಈಗ ನೋ ದೂರದಿಂದ ನೋಡುವಾಗ ಕ ಅಷ್ಟು ಇದು ಗೊತ್ತಾಗುದಿಲ್ಲ, ಹತ್ತಿರ ಹೋದರೆ ಕಾಣ್ತದೆ. ಇಲ್ಲಿ ನಾವು ಮೊದಲು ಈ ಮಾವಿನ ಹಣ್ಣು ಹಾಗೆ ಗೇರು ಬೀಜ ಎಲ್ಲ ಕೊಯ್ದು ಸುಸ್ತಾಗ್ತದಲ್ಲ, ಆಗ ಹೋಗಿ ಅದರಲ್ಲಿ ಕೂತ್ಕೊಳ್ತಾ ಇದ್ದೆವು. ಬಟ್ ಈ ಥರ ಒಂದು ಪ್ಲೇಸ್ ಇದ್ದರೆ ಉಂಟಲ್ಲ, ಒಂದು ಸಂಜೆ ಒಂದು ಫ್ರೆಶ್ ಮೈಂಡಾಗಿ ಸ್ವಲ್ಪ ಸುತ್ತಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅಂದರೆ ಮೈಂಡ್ ಕೂಡ ತುಂಬ ಫ್ರೀ ಆಗ್ತದೆ. ನಾನಲ್ಲಿ ತೋರಿಸ್ತಾ ಇದ್ದೇನಲ್ಲ, ಅದು ವೀಳ್ಯದೆಲೆಯ ಚಪ್ಪರ ಆಯಿತಾ, ಫುಲ್ಲು ವೀಳ್ಯದೆಲೆ. ಅದನ್ನು ಮಾರಲಿಕ್ಕೆ ಚಂದ ಚಪ್ಪರದ ಥರ ಮಾಡಿ ಅದನ್ನು ವೀಳ್ಯದೆಲೆವನ್ನು ಏರಿಸಿದ್ದು. ಹಾಗೆ ತುಂಬ ತರಕಾರಿದು ಕೂಡ ಗಿಡ ಉಂಟು. ಈ ತರಕಾರಿ ಇದ್ದ ಕಡೆ ಉಂಟಲ್ಲ, ನವಿಲು ಇದ್ದೇ ಇರ್ತದೆ. ಅದಕ್ಕೋಸ್ಕರನೇ ನಮ್ಮ ಮನೇಲಿ ಅಷ್ಟೊಂದು ನವಿಲೆಲ್ಲ ಇರುವುದು. ನವಿಲೆಲ್ಲ ಉಂಟಲ್ಲ, ಇಲ್ಲೇ ಅದು ಬಂದು ಕೂತ್ಕೊಳ್ಳೋದು, ನಮ್ಮ ಗುಡ್ಡದಲ್ಲಿ ಬಂದು ಕೂತ್ಕೊಳ್ಳೋದು. ಹಾಗೆ ಮೊದಲು ಒಂದು ಮೊಲ ಸಹ ಇತ್ತಾಯ್ತಾ, ಒಂದು ಸ್ವಲ್ಪ ಬ್ರೌನ್ ಕಲರ್ದು ಮೊಲ, ಅದು ಸಹ ಈ ಗುಡ್ಡದಲ್ಲಿ ಇತ್ತು. ಬಟ್ ಇವಾಗ ನೋಡಲಿಕ್ಕೆ ಸಿಗ್ತಾ ಇಲ್ಲ ಅದು. ತೋಟದಲ್ಲಿ ಹಾಗೆ ಇಲ್ಲಿ ಗುಡ್ಡದಲ್ಲಿ ಹೋಗ್ತಾ ಇತ್ತು, ಒಮ್ಮೊಮ್ಮೆ ಕಾಣಲಿಕ್ಕೆ ಸಿಗ್ತಾ ಇತ್ತು. ನಾನೊಂದು ಹೂ ತೋರಿಸ್ತೇನೆ ಆಯಿತಾ. ಇದೊಂದು ವೈಟ್ ಕಲರ್ದು ಹೂವು ಇದು, ಮತ್ತು ಯೆಲ್ಲೋ ಕಲರ್ದು ಇದು ಕೂಡ ತುಂಬ ಇರ್ತದೆ ಈ ಗುಡ್ಡದಲ್ಲಿ, ತುಂಬ ಇರ್ತದೆ. ಅದರ ಒಳಗಡೆ ಒಂಥರ ಕುದುರೆ ಥರ ಇರ್ತದಂತೆ, ಅದು ಅಮ್ಮ ನನಗೆ ತೋರಿಸಿದರು. ಮತ್ತು ನನ್ನಾರಿನ ಬೇರು ಗೊತ್ತುಂಟಲ್ಲ, ನಾನು ವೀಡಿಯೋ ಮಾಡಿ ಹಾಕಿದ್ದೆ. ಕುಸುರುಮದ ಬೇರು ಅಂತ ಕೂಡ ಕರೀತಾರೆ ಇದಕ್ಕೆ. ತುಂಬ ಒಳ್ಳೆಯದು. ಇದರ ಬೇರನ್ನು ಉಂಟಲ್ಲ ಕಷಾಯ ಮಾಡಿ ಕುಡಿಬೇಕು, ರಕ್ತದ ಕಣ ಜಾಸ್ತಿ ಆಗ್ತದಂತೆ. ಸೊ ತುಂಬ ಒಳ್ಳೆಯದು. ಇದನ್ನು ಅದರ ಬೇರು ಅದನ್ನು ಪೂರ ಎಣ್ಣೆಗೆ ಕೂಡ ಯೂಸ್ ಮಾಡ್ತಾರೆ. ತುಂಬ ಕೆಂಪಂದರೆ ಕೆಂಪು. ಇದು ಕಾಡಿನ ಇದು ಕೇಪುಳ ಹೂವು. ಈ ತುಳುನಾಡಲ್ಲಿ ಇದಕ್ಕೆ ತುಂಬ ಫೇಮಸ್. ಅಂದರೆ ಈ ಆಟಿ ಅಗಿಲ ಅಂತ ಮಾಡ್ತೇವೆ ನಾವು, ಆವಾಗ ಈ ಕಾಡು ಕೇಪುಳ ಹೂವನ್ನೇ ಅರ್ಪಿಸುವಂಥದ್ದು. ಸೊ ಇದು ಕೂಡ ತುಂಬ ಮೆಡಿಸಿನಲ್ ಬೆನಿಫಿಟ್ ಇದೆ. ಇದು ಬಸಳೆಯ ದೊಂಪ, ಬಸಳೆಯ ಚಪ್ಪರ. ಇದು ಎಷ್ಟು ಬಸಳೆ ಉಂಟು ನೋಡಿ ಅಂತೆ. ಆದರೆ ಇದು ನಮ್ಮ ಮನೆಯದಲ್ಲ, ಆಚೆ ಮನೆಯದು. ಅವರು ಚಪ್ಪರ ಹಾಕಿ ಬೆಳೆಸಿದಂಥದ್ದು, ಅದನ್ನು ಅಂಗಡಿಗೆ ಕೂಡ ಮಾರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಗುಡ್ಡದಲ್ಲಿ ಯಾವುದೆಲ್ಲ medicinalplants ಉಂಟು, ಹಾಗೆ ಫ್ರುಟ್ಟಿದು ಮರ ಎಲ್ಲ ತೋರಿಸಿದ್ದೇನೆ. ಇದೊಂದು ನಮ್ಮ ಗುಡ್ಡದ ಸಣ್ಣ ವ್ಲಾಗ್. ನಿಮ್ಮ ಮನೆಯಲ್ಲಿ ಕೂಡ ಈ ಥರದ ಗುಡ್ಡ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಉಂಟು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು Nature's Flavors Hub Kannada video ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.